ನಮಸ್ತೆ. ಇಂದಿನ ದಿನಗಳಲ್ಲಿ ಯಾವುದೇ ವ್ಯವಹಾರಕ್ಕೆ ಡಿಜಿಟಲ್ ಮಾರ್ಕೆಟಿಂಗ್ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ ಹೇಳುವಂಥದ್ದನ್ನು ನಾನಿಲ್ಲಿ ತಿಳಿಸ್ಲಿಕ್ಕಿರುವಂಥದ್ದು. ನಾನು ಚಂದನ್ ಕಲಾಹಂಸ, ಕಲಾಹಂಸ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ನ ಡೈರೆಕ್ಟರ್ ಆಗಿರ್ತೇನೆ. ಮುಂದಿನ ಒಂದಷ್ಟು ಸ್ಲೈಡ್ಗಳಲ್ಲಿ ನಾವು ಆ್ಯಸ್ ಎ ಕಂಪನಿ ಏನೇನನ್ನು ಮಾಡ್ತೇವೆ ಹಾಗೂ ಡಿಜಿಟಲ್ ಮಾರ್ಕೆಟಿಂಗ್ ಮುಖಾಂತರ ಒಂದು ವ್ಯವಹಾರವನ್ನು, ಒಂದು ಕಂಪನಿಯನ್ನು ಹೇಗೆ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೋದು ಹೇಳುವಂಥದ್ದನ್ನು ಸ್ಪಷ್ಟಪಡಿಸ್ಲಿಕ್ಕಿರ್ತೇನೆ. ಈ ದಿನ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಅದೆಷ್ಟು AI ಟೂಲ್ಗಳು ಸೇರಿಕೊಂಡಿದ್ದಾವೆ ಹೇಳೋದು ನಿಮಗೆ ಅರ್ಥ ಆಗಿದೆ. ಹಾಗಾಗಿ ಇಂಟರ್ನೆಟ್ ಆಧಾರಿತ ಮಾರ್ಕೆಟಿಂಗನ್ನು ನಾವು ಯಾವ್ಯಾವ ರೀತಿ ಮಾಡ್ಬೋದು ಹೇಳುವಂಥದ್ದೆಲ್ಲವುದನ್ನು ನಾವು ತಿಳಿದುಕೊಂಡು AIಯನ್ನು ಬಳಸ್ಕೊಂಡು ಹೇಗೆಲ್ಲ ಅದನ್ನು ಉನ್ನತೀಕರಿಸ್ಬೋದು ಹೇಳುವಂಥದ್ದನ್ನು ನಾನಿಲ್ಲಿ ಹೇಳಲಿಕ್ಕೆ ಇಡುವಂಥದ್ದು. ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಏನು ಹೇಳೋದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ. ಇಂಟರ್ನೆಟ್ ಆಧಾರಿತ ಮಾರ್ಕೆಟಿಂಗ್ ಆಗಿರುತ್ತೆ ಇದು. ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ಉತ್ಪನ್ನ ಅಥವಾ ಸೇವೆಗಳನ್ನು ಜನರಿಗೆ ತಲುಪಿಸುವಂಥ ಒಂದು ಪ್ರಕ್ರಿಯೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಆನ್ಲೈನ್ ಪ್ರಚಾರದ ಹೊಸ ಹಾದಿಯಾಗಿರ್ತದೆ ಇದು. ಅಂದರೆ ವೆಬ್ಸೈಟ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇಮೇಲ್ ಆಗಿರ್ಬೋದು, ನಿಮ್ಮ ವಾಟ್ಸಪ್ ಆಗಿರ್ಬೋದು, ಮುಂತಾದ ಎಲ್ಲ ಜಾಲತಾಣಗಳನ್ನು ಬಳಸ್ಕೊಂಡು ನಾವು ನಮ್ಮ ಬ್ರ್ಯಾಂಡನ್ನು ಪರಿಚಯಿಸುವಂಥ ಕೆಲಸವನ್ನು ಮಾಡ್ತೇವೆ. ಹೆಚ್ಚು ಜನರಿಗೆ ನಮ್ಮ ಬ್ರ್ಯಾಂಡ್ನ ಬಗ್ಗೆ ತಿಳಿಯುವ ಹಾಗೆ ಮಾಡಿಕೊಳ್ಳುವಂಥದ್ದು ಏನಿದೆಯಲ್ಲ ಅದು ಕೂಡ ಡಿಜಿಟಲ್ ಮಾರ್ಕೆಟಿಂಗಿನ ಭಾಗ ಆಗಿರುತ್ತೆ. ಅಂದರೆ ನಾನು ಸಿಂಪಲ್ಲಾಗಿ ಎಲ್ಲದನ್ನು ಅರ್ಥ ಆಗಲಿ ಅಂತ ಪಾಯಿಂಟ್ ವೈಸ್ ನಾನು ಹೇಳ್ತಾ ಬರ್ತಾ ಇರುವಂಥದ್ದು. ಗ್ರಾಹಕರೊಂದಿಗೆ ನೇರ ಸಂಪರ್ಕ ಹೊಂದಿರುವಂಥದ್ದು, ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್ನಿಂದ ಗ್ರಾಹಕರ ಅಗತ್ಯ ತಿಳಿದು ತಕ್ಷಣ ಪ್ರತಿಕ್ರಿಯೆ ನೀಡಲಿಕ್ಕೆ ಸಾಧ್ಯ ಆಗುತ್ತದೆ. ಹಾಗಾಗಿ ಡಿಜಿಟಲ್ ಮಾರ್ಕೆಟಿಂಗ್ ಅನ್ನುವಂಥದ್ದು ಯಾವುದೇ ವ್ಯವಹಾರಕ್ಕೆ ಬಹಳ ಉಪಯುಕ್ತ ಆಗಿರ್ತದೆ ಅನ್ನುವಂಥದ್ದು. ಹಾಗೆ ಅಳೆಯಬಹುದಾದ ಮತ್ತು ಪರಿಣಾಮಕಾರಿ ವಿಧಾನ ಆಗಿರ್ತದೆ. ಅಂದರೆ ಯಾವ ಜಾಹೀರಾತು ಯಶಸ್ವಿಯಾಗಿದೆ, ಯಾವ ಜಾಹೀರಾತು ಯಶಸ್ವಿ ಆಗಿಲ್ಲ ಅನ್ನೋದನ್ನೆಲ್ಲದನ್ನು ಟ್ರ್ಯಾಕ್ ಮಾಡಲಿಕ್ಕೆ ಸುಲಭ ಆಗತ್ತೆ ಹಾಗೂ ತಕ್ಷಣಕ್ಕೆ ಸುಧಾರಣೆ ಮಾಡಲಿಕ್ಕೂ ಕೂಡ ಸಾಧ್ಯ ಆಗತ್ತೆ. ಈಗ ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರೋರಿಗಾಗಿ ಒಂದು ಅಂಶ ನಾನು ಪ್ರತ್ಯೇಕವಾಗಿ ಹೇಳಿಬಿಡ್ತೇನೆ. ಡಿಜಿಟಲ್ ಮಾರ್ಕೆಟಿಂಗ್ ಅಂತಂದರೆ ಆನ್ಲೈನ್ ಮೂಲಕ ನಮ್ಮ ವಿಚಾರವನ್ನು ಪ್ರಚಾರ ಮಾಡುವಂಥ ಒಂದು ವಿಧಾನ ಅಂತ ಸಿಂಪಲ್ಲಾಗಿ ಹೇಳೋದಾದರೆ ಅದು ಇದೆಲ್ಲ ವಿಧಾನಗಳನ್ನು ಅವಲಂಬಿತವಾಗಿರ್ತದೆ ಹೇಳುವಂಥದ್ದು. ಮುಂದಿನದ್ದು ಡಿಜಿಟಲ್ ಮಾರ್ಕೆಟಿಂಗ್ನ ಉದ್ದೇಶ ಏನು? ಯಾವುದೇ ಸಂಸ್ಥೆ ಅಥವಾ ಯಾವುದೇ ಸೇವೆಯನ್ನು ನೀಡ್ತಾ ಇರ್ತಕ್ಕಂಥ ಯಾವುದೇ ಒಂದಷ್ಟು ಶಾಲೆ ಆಗಿರ್ಬೋದು ಅಥವಾ ಆಸ್ಪತ್ರೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಡಿಜಿಟಲ್ ಮಾರ್ಕೆಟಿಂಗನ್ನು ಯಾಕೆ ಮಾಡ್ತಾವೆ ಹೇಳುವಂಥದ್ದು. ಯಾಕೆ ಅಂತ ಕೇಳಿದರೆ, ನೀವು ಇನ್ ಪರ್ಸನ್ ಅಂದರೆ ಪರ್ಸ್ನಲ್ಲಾಗಿ ಹೋಗಿ ಎಲ್ಲರನ್ನೂ ಭೇಟಿಯಾಗಲಿಕ್ಕೆ ಇವತ್ತಿನ ದಿನದಲ್ಲಿ ಸಾಧ್ಯ ಇಲ್ಲ. ಅದರಲ್ಲೂ ಬೆಂಗಳೂರಿನಂಥ ಒಂದಷ್ಟು ಕಡೆಗೆ ಇರುವಂಥವರಿಗೆ ಇಲ್ಲಿನ ಟ್ರಾಫಿಕ್ಕೇ ದೊಡ್ಡ ಸಮಸ್ಯೆ ಆಗಿರ್ತದೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲಿಕ್ಕೆ ಬಹಳಷ್ಟು ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಆಗತ್ತೆ, ಸಮಯ ವ್ಯಯ ಆಗತ್ತೆ, ಎಲ್ಲವೂ ಇರೋದ್ರಿಂದಾಗಿ ಡಿಜಿಟಲ್ ಮಾರ್ಕೆಟಿಂಗ್ನ ಮುಖಾಂತರ ಅವರಿಗೆ ತಲುಪುವ ಹಾಗೆ ಮಾಡುವಂಥ ಒಂದು ಉದ್ದೇಶ ಇದರಲ್ಲಿ ಯಶಸ್ವಿಯಾಗುತ್ತದೆ. ಹಾಗಾಗಿ ಡಿಜಿಟಲ್ ವ್ಯವಹಾರವನ್ನು ಆನ್ಲೈನ್ನಲ್ಲಿ ಬೆಳೆಸ್ಲಿಕ್ಕೆ ಸಾಧ್ಯ ಆಗುತ್ತದೆ ಅಂತ, ಇಂಟರ್ನೆಟ್ ಮೂಲಕ ಹೆಚ್ಚಿನ ಜನರಿಗೆ ತಲುಪುವ ಮೂಲಕ ವ್ಯವಹಾರವನ್ನು ವಿಸ್ತರಿಸ್ಲಿಕ್ಕೆ ಸಾಧ್ಯ ಆಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಡಿಜಿಟಲ್ ಮಾರ್ಕೆಟಿಂಗನ್ನು ನೆಚ್ಚಿಕೊಳ್ಳುವಂಥದ್ದು ಹೇಳುವಂಥದ್ದು. ಹಾಗೆ ಬ್ರ್ಯಾಂಡ್ ಬಗ್ಗೆ ಅರಿವು ಮೂಡಿಸುವಂಥದ್ದು. ನಮ್ಮ ಕಂಪನಿ ಎಲ್ಲೆಲ್ಲೋ ಇರುತ್ತದೆ, ಎಲ್ಲರಿಗೂ ಆ ಕಂಪನಿಯ ಸುತ್ತಮುತ್ತ ಇದ್ದವರಿಗೆ ಮಾತ್ರ ತೋರಿಸ್ತಾ ಇರ್ತದೆ, ಎಲ್ಲರಿಗೂ ಎಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲ. ಗೂಗಲ್ ಕೂಡ ಕೆಲವೊಂದಷ್ಟು ರಿಸ್ಟ್ರಿಕ್ಷನ್ಸನ್ನು ಇಟ್ಟಿರೋದ್ರಿಂದ ಕೆಲವರು ಜನರಿಗೆ ಮಾತ್ರ ಕಾಣಿಸ್ತಾ ಇರ್ತದೆ, ಅಥವಾ ಆ ರಸ್ತೆಯಲ್ಲಿ ಓಡಾಡುವವರಿಗೆ ಮಾತ್ರ ಆ ಒಂದು ಕಂಪನಿಯ ಬಗ್ಗೆ ಗೊತ್ತಿರುತ್ತದೆ. ಹಾಗಾಗಿ ಸೀಮಿತತೆಯಿಂದ ಅಸೀಮ ಪ್ರಪಂಚದೆಡೆಗೆ ತೆರೆದುಕೊಳ್ಳುವಂಥ ಒಂದು ಆಲೋಚನೆ ಅದು ಡಿಜಿಟಲ್ ಮಾರ್ಕೆಟಿಂಗ್ನಿಂದ ಸಾಧ್ಯ ಆಗ್ತದೆ. ಹಾಗಾಗಿ ನಿಮ್ಮ ಬ್ರ್ಯಾಂಡನ್ನು ಜನರಿಗೆ ಪರಿಚಯಿಸುವಂಥದ್ದು ಹಾಗೂ ನೆನಪಿನಲ್ಲಿಡುವಂತೆ ವಿಶ್ವಾಸವನ್ನು ಮೂಡಿಸುವಂತೆ ಮಾಡುವಂಥದ್ದು ಇದು ಡಿಜಿಟಲ್ ಮಾರ್ಕೆಟಿಂಗ್ನಿಂದ ಸಾಧ್ಯ ಆಗಿರ್ತದೆ ಅಂತ. ಇನ್ನು ಹೆಚ್ಚು ಗ್ರಾಹಕರನ್ನು ಆಕರ್ಷಿಸುವಂಥದ್ದು, ಆಕರ್ಷಕ ಕ್ಯಾಂಪೇನ್ಗಳ ಮೂಲಕ ಹೊಸ ಗ್ರಾಹಕರನ್ನು ಸೆಳೆಯೋದು ಹಾಗೂ ಹಳೆಯವರನ್ನು ನಿಷ್ಠಾವಂತರನ್ನಾಗಿಸುವುದು, ಇದೆರಡೂ ಕೂಡ ಸಾಧ್ಯ ಆಗುತ್ತೆ. ಅಂದರೆ ಈಗಾಗಲೇ ನಮ್ಮ ಕಸ್ಟಮರ್ ಆಗಿರುವವರಿಗೆ ನಾವು ಅಡ್ವರ್ಟೈಸ್ಮೆಂಟನ್ನು ರೀಟಾರ್ಗೆಟಿಂಗ್ ಮೂಲಕ ತೋರಿಸ್ಬೋದು. ಹಾಗೆ ಹೊಸ ಗ್ರಾಹಕರನ್ನು ಸೆಳೀಲಿಕ್ಕೆ ಹೊಸ ಆಫರ್ಗಳನ್ನು ಕೊಡುವಾಗ ಆ ವೇಳೆಗೆ ಮಾತ್ರ ಕ್ಯಾಂಪೇನ್ಗಳನ್ನು ರನ್ ಮಾಡಿ ಹೆಚ್ಚು ಜನರಿಗೆ ತಲುಪುವ ಹಾಗೆ ಮಾಡ್ಬೋದು. ನಮ್ಮ ಆಫರ್ಗಳು ಈಗ ನಡೀತಾ ಇದೆ ಹೇಳುವಂಥ ಮಾಹಿತಿಯನ್ನು ಗ್ರಾಹಕರಿಗೆ ತಲುಪಿಸಲಿಕ್ಕೆ ಸುಲಭ ಸಾಧ್ಯ ಆಗುತ್ತದೆ. ಹಾಗಾಗಿ ಇದಿಷ್ಟು ಕೂಡ ಡಿಜಿಟಲ್ ಮಾರ್ಕೆಟಿಂಗ್ನ ಉದ್ದೇಶ ಆಗಿರುತ್ತೆ ಅಂತ. ಇನ್ನು ಮಾರಾಟವನ್ನು ಹೆಚ್ಚಿಸುವುದು, ನಿಖರವಾದ ಟಾರ್ಗೆಟಿಂಗ್ ಮೂಲಕ ಉತ್ಪನ್ನ ಅಥವಾ ಸೇವೆಯ ಮಾರಾಟ ಪ್ರಮಾಣವನ್ನು ಹೆಚ್ಚಿಸುವುದು ಕೂಡ ಡಿಜಿಟಲ್ ಮಾರ್ಕೆಟಿಂಗ್ನ ಉದ್ದೇಶ ಆಗಿರುತ್ತದೆ. ಅಂದರೆ ಯಾರಿಗೆ ಆ ವಸ್ತುವಿನ ಅಗತ್ಯತೆ ಇದೆಯೋ ಅವರಿಗೆ ನೇರವಾಗಿ ತಲುಪಲಿಕ್ಕೆ ಈ ಡಿಜಿಟಲ್ ಮಾರ್ಕೆಟಿಂಗ್ನಿಂದ ಸಾಧ್ಯ ಇದೆ. ಯಾಕೆ ಅಂತಂದರೆ ಯಾವ ಪ್ರದೇಶದಿಂದ ಯಾವ ಮೊಬೈಲ್ನಿಂದ ಎಷ್ಟು ಸಮಯಕ್ಕೆ ಯಾರ್ಯಾರು ನೋಡ್ತಾ ಇದ್ದಾರೆ ಹೇಳುವಂಥ ಡಾಟಾಗಳು ಕೂಡ ಇವತ್ತಿನ ದಿವಸಗಳಲ್ಲಿ ಡಿಜಿಟಲ್ ಮಾರ್ಕೆಟರ್ಗಳಿಗೆ ಸಿಗುತ್ತದೆ. ಹಾಗಾಗಿ ಇದರ ಉದ್ದೇಶ ಏನಾಗಿರುತ್ತದೆ ಅಂತಂದರೆ ನಿಖರವಾದ ಟಾರ್ಗೆಟಿಂಗ್ ಮಾಡುವಂಥದ್ದು ಹಾಗೂ ಉತ್ಪನ್ನ ಅಥವಾ ಸೇವೆಯ ಮಾರಾಟ ಪ್ರಮಾಣವನ್ನು ಹೆಚ್ಚಿಸುವಂಥದ್ದು, ಇದೆರಡನ್ನೂ ಮಾಡಲಿಕ್ಕೆ ಡಿಜಿಟಲ್ ಮಾರ್ಕೆಟಿಂಗ್ ಸಕ್ಷಮವಾಗುತ್ತದೆ ಹೇಳುವಂಥದ್ದು.
ಇನ್ನು ಡಿಜಿಟಲ್ ಮಾರ್ಕೆಟಿಂಗ್ನ ಪ್ರಮುಖ ಮಾಧ್ಯಮಗಳು ಯಾವ್ಯಾವ್ದಿದಾವೆ ಅಂತ ಕೇಳಿದರೆ, ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ನಿಮ್ಗೆ ಗೊತ್ತಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅಥವಾ ಲಿಂಕ್ಡಿನಿಂದ ಹಿಡಿದು ಎಲ್ಲ ಪ್ಲ್ಯಾಟ್ಫಾರ್ಮ್ಗಳನ್ನು ಗಮನಿಸ್ಕೊಂಡ್ರೆ ಎಲ್ಲವೂ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥದ್ದು. ಹಾಗಾಗಿ ಸಾಮಾಜಿಕ ಜಾಲತಾಣಗಳ ಮೂಲಕ ಜನರನ್ನು ತಲುಪುವ ಪ್ರಚಾರ ವಿಧಾನ ಏನಿದೆಯೋ ಅದು ಡಿಜಿಟಲ್ ಮಾರ್ಕೆಟಿಂಗ್ನ ಒಂದು ಮಾಧ್ಯಮವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಹಾಗೆ ಗೂಗಲ್ ಆ್ಯಡ್ಸ್ ಮತ್ತು SEO ಅಂತ ಗಮನಿಸ್ಕೊಂಡು ಬರ್ತೇವೆ. ಗೂಗಲ್ ಆ್ಯಡ್ಸ್ ಅಂತಂದರೆ ಗೂಗಲ್ನಲ್ಲಿ ಸ್ಪಾನ್ಸರ್ಡ್ ಆ್ಯಡ್ಸ್ ಅಂತ ಬರ್ತದೆ. ನೀವು ಗಮನಿಸ್ಕೊಂಡ್ರೆ ಯಾವುದೋ ಒಂದು ಕೀವರ್ಡನ್ನು ಸರ್ಚ್ ಮಾಡ್ತೀರಿ, ನೀವು ಯಾವುದೋ ಒಂದು ವಿಚಾರಕ್ಕಾಗಿ ನೀವು ಹುಡುಕ್ತಾ ಇರ್ತೀರಿ. ಆವಾಗ ನಿಮ್ಮ ವ್ಯವಹಾರವನ್ನು ಮೊದಲು ತೋರುವ ಹಾಗೆ ಮಾಡುವಂಥದ್ದು, ಮೊದಲು ಕಾಣಿಸುವ ಹಾಗೆ ಮಾಡುವಂಥದ್ದು. ಇದು ಆ್ಯಡ್ಸ್ ಮುಖಾಂತರನೂ ಸಾಧ್ಯ ಇದೆ, SEO ಮುಖಾಂತರನೂ ಸಾಧ್ಯ ಇದೆ. ಇದನ್ನು ಆರ್ಗ್ಯಾನಿಕ್ ಮತ್ತು ಇನ್ಆರ್ಗ್ಯಾನಿಕ್ ಅಂತ ನಾವು ಡಿವೈಡ್ ಮಾಡಿಕೊಂಡ್ರೆ, ಆರ್ಗ್ಯಾನಿಕ್ ಅಂತಂದರೆ ಹೇಗೆ? SEO ಮೂಲಕ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್. ಇವತ್ತಿನ ದಿವಸಗಳಲ್ಲಿ ಅದನ್ನು ಆನ್ಸರ್ ಇಂಜಿನ್ ಆಪ್ಟಿಮೈಸೇಷನ್ ಬದಲು ಮಾಡಿದೆ. ಅಂದರೆ ನೀವು ಕೇಳಿದ ತಕ್ಷಣ AI ಅದಕ್ಕೆ ಆನ್ಸರನ್ನು ಕೊಡ್ತದೆ. ಹಾಗೆ ಅಂಥ ಆನ್ಸರ್ಗಳಲ್ಲಿ ಕೂಡ ನಿಮ್ಮ ವೆಬ್ಸೈಟ್ ಫಸ್ಟ್ ಇರುವ ಹಾಗೆ ಮಾಡುವಂಥದ್ದು ಏನಿದೆಯಲ್ಲ, AEO ಅಥವಾ SEO ಮುಖಾಂತರ ಇದು ಆರ್ಗ್ಯಾನಿಕ್ ಆಗಾಗತ್ತೆ, ಬಹಳ ಕಾಲ ಉಳಿಯತ್ತೆ ಇದು ಹೇಳುವಂಥದ್ದು. ಅದೇ ಗೂಗಲ್ ಆ್ಯಡ್ಸ್ನಲ್ಲಿ ಹೇಗೆ ಅಂತಂದರೆ, ನೀವು ಹಣ ಹಾಕುವಷ್ಟು ದಿವಸ ಮಾತ್ರ ಅಲ್ಲಿ ಸ್ಪಾನ್ಸರ್ಡ್ ಆ್ಯಡ್ ಆಗಿ ತೋರ್ಲಿಕ್ಕೆ ಸಾಧ್ಯ ಇದೆ. ಅದು ಆಗಲಿಲ್ಲ ಅಂತ ನಂತರ ಆ ಆ್ಯಡ್ ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ಗೂಗಲ್ನಲ್ಲಿ ನಿಮ್ಮ ವ್ಯವಹಾರವನ್ನು ಹುಡುಕುವವರಿಗಾಗಿ ತಲುಪುವಂಥ ಒಂದು ತಂತ್ರ ಈ ಡಿಜಿಟಲ್ ಮಾರ್ಕೆಟಿಂಗ್ನ ಮಾಧ್ಯಮದ ಒಂದು ಭಾಗ ಆಗಿರ್ತದೆ ಹೇಳುವಂಥದ್ದು. ಇನ್ನು ಇಮೇಲ್ ಮಾರ್ಕೆಟಿಂಗು, ನಿಮಗೆ ಗೊತ್ತಿರುವವರ ಇಮೇಲ್ IDಗಳನ್ನು ಸಂಗ್ರಹಿಸುವುದು ಹೇಗೆ ಹೇಳೋದು ಕೂಡ ಸುಲಭ ಒಂದು ವಿಧಾನ ಇದೆ. ಅದನ್ನು ಸಂಗ್ರಹಿಸಿಕೊಂಡು ಆ ಇಮೇಲ್ IDಗಳಿಗೆ, ಅವರ ನಂಬರ್ಗಳಿಗೆ ನೇರವಾಗಿ ವಾಟ್ಸಪ್ ನಂಬರ್ಗಳಿಗೆ ತಲುಪುವ ಹಾಗೆ ಹೇಗೆ ಮಾಡಬಹುದು ಹೇಳುವಂಥದ್ದನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ. ಅದು ಕೂಡ ಡಿಜಿಟಲ್ ಮಾರ್ಕೆಟಿಂಗ್ನ ಮಾಧ್ಯಮದ ಒಂದು ಭಾಗ ಆಗಿರ್ತದೆ. ಇನ್ನು ಕಂಟೆಂಟ್ ಮಾರ್ಕೆಟಿಂಗ್, ಉಪಯುಕ್ತವಾಗಿರ್ತಕ್ಕಂಥ, ಅಂದರೆ ನಿಮ್ಮ ಗ್ರಾಹಕರಿಗೆ ಉಪಯುಕ್ತವಾಗಿರ್ತಕ್ಕಂಥ ಲೇಖನ, ವಿಡಿಯೋ ಅಥವಾ ಚಿತ್ರಗಳ ಮೂಲಕ ನಾವು ಯಾವುದೋ ಒಂದು ಡಿಸೈನನ್ನು ಮಾಡ್ತೇವೆ, ಅದರ ಮೂಲಕ ಗ್ರಾಹಕರನ್ನು ಆಕರ್ಷಿಸುವಂಥ ಪ್ರಚಾರ ವಿಧಾನ ಆಗಿರ್ತದೆ. ಅದರಲ್ಲಿ ಏನಾಗುತ್ತದೆ ಅಂತಂದರೆ, ನೀವು ಯಾವುದೋ ಲೇಖನವನ್ನು, ವಿಡಿಯೋವನ್ನು ಮಾಡಿ ಅವರ FAQ ಅಂದರೆ ಅವ್ರಿಗೆ ಏನೇನು ಕ್ವಶನ್ಸ್ಗಳಿರ್ತವೆ, ಆ ಕ್ವಶನ್ಗಳಿಗೆ ನೀವು ಆನ್ಸರ್ಗಳನ್ನು ಕೊಡ್ತಾ ಹೋದ ಹಾಗೆ ನಿಮ್ಮ ಗ್ರಾಹಕರು ನಿಮಗೆ ಹತ್ರ ಆಗುತ್ತಾ ಬರ್ತಾರೆ. ಹಾಗೆ ಕೂಡ ನಿಮ್ಮ ವ್ಯಾಪಾರ ವೃದ್ಧಿಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರುತ್ತದೆ ಹೇಳುವಂಥದ್ದು. ಇನ್ನು ಜನಪ್ರಿಯ ವ್ಯಕ್ತಿಗಳ ಮೂಲಕ ಉತ್ಪನ್ನ ಅಥವಾ ಬ್ರ್ಯಾಂಡನ್ನು ಪರಿಚಯಿಸುವಂಥದ್ದು ಇನ್ಫ್ಲೂಯೆನ್ಸರ್ ಮಾರ್ಕೆಟಿಂಗ್ ಅಂತ ನಾವು ಕರಿತೇವೆ. ಅಂದರೆ ಬೇರೆ ಬೇರೆ ವ್ಯಕ್ತಿಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಪ್ರಚಾರವನ್ನು ಪಡೆದುಕೊಂಡಿರುವಂಥವರು, ಅಂಥವರ ಮೂಲಕ ನೀವು ನಿಮ್ಮ ಕಂಪನಿಯ ಬಗ್ಗೆ, ನಿಮ್ಮ ಸಂಸ್ಥೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳುವಂಥದ್ದು ಅದು ಸಾಧ್ಯ ಆಗುತ್ತದೆ ಅಂತಾದರೆ ಅದರ ಮೂಲಕ ಕೂಡ ಅನೇಕ ಗ್ರಾಹಕರು ನಿಮ್ಮತ್ತ ಆಕರ್ಷಿತರಾಗಲಿಕ್ಕೆ ಸಾಧ್ಯ ಇರುತ್ತದೆ ಹೇಳುವಂಥದ್ದು.
ಇನ್ನು ಡಿಜಿಟಲ್ ಮಾರ್ಕೆಟಿಂಗ್ ಹೇಗೆ ಕೆಲಸ ಮಾಡುತ್ತೆ ಹೇಳುವಂಥ ಪ್ರಶ್ನೆ ನಿಮ್ಮಲ್ಲಿರ್ಬೋದು. ನಿಮ್ಮ ಗುರಿ ಗ್ರಾಹಕರು ಯಾರು ಹೇಳೋದನ್ನು ಗುರುತಿಸಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇದನ್ನು ನೀವು ಹೇಗೆ ಗಮನಿಸ್ಕೊಳ್ಬೋದು ಅಂತಂದರೆ, ಕೇವಲ ಒಂದು ಸ್ವಲ್ಪ ದಿವಸ ಆ್ಯಡ್ ರನ್ ಮಾಡ್ತಿದ್ದ ಹಾಗೆ ನಿಮ್ಮಲ್ಲಿ ಒಂದು ಡಾಟಾ ಕಲೆಕ್ಟ್ ಆಗುತ್ತೆ. ಮೊದಲು ಯಾವ ವಯಸ್ಸಿನವರು ನಿಮ್ಮ ಒಂದು ಸಂಸ್ಥೆಯ ಬಗ್ಗೆ ಆಸಕ್ತರಾಗಿದ್ದಾರೆ, ಹಾಗೆ ಯಾವ ಸ್ಥಳದವರು ಹಾಗೂ ಯಾವ ಆಸಕ್ತಿಯ ಜನರು ನಿಮ್ಮ ಒಂದು ಪ್ರಾಡಕ್ಟನ್ನು ತಗೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಹೇಳೋದನ್ನು ನಿಮಗೆ ನಿರ್ಧರಿಸಲಿಕ್ಕೆ ಸಾಧ್ಯ ಆಗುತ್ತದೆ. ಅಥವಾ ಇದನ್ನು ನೀವು ಒಂದು ಅಂದಾಜಿನ ಮೇಲೆ ನಿರ್ಧರಿಸಿ ಅವರಿಗೆ ತೋರಿಸುವ ಹಾಗೆ ಮಾಡಲಿಕ್ಕೆ ಈ ಡಿಜಿಟಲ್ ಮಾರ್ಕೆಟಿಂಗ್ ಮೂಲಕ ಸಾಧ್ಯ ಆಗಿರ್ತದೆ. ಇನ್ನು ಆನ್ಲೈನ್ನಲ್ಲಿ ಜಾಹೀರಾತನ್ನು ಪ್ರದರ್ಶಿಸಲಿಕ್ಕೆ ಸಾಧ್ಯ ಆಗುತ್ತದೆ. ಅಂದರೆ ಫೇಸ್ಬುಕ್ ಆಗಿರ್ಬೋದು, ಗೂಗಲ್ ಅಥವಾ ಇನ್ಸ್ಟಾಗ್ರಾಮ್ ಮೂಲಕ ಅನೇಕ ಆಕರ್ಷಕ ಜಾಹೀರಾತುಗಳನ್ನು ನೀವು ತೋರಿಸ್ತಾ ಬಂದ ಹಾಗೆ ಅಲ್ಲಿ ಒಂದು ಕಸ್ಟಮರ್ ಬೇಸ್ ಅಂದರೆ AI ಅದನ್ನು ಗ್ರಹಿಸಿಕೊಳ್ಳುತ್ತದೆ. ಅಂದರೆ ನಿಮ್ಮ ಪ್ರಾಡಕ್ಟನ್ನು ಇಷ್ಟಪಡ್ತಕ್ಕಂಥವ್ರು ಯಾರು ಹೇಳೋದನ್ನು ಗ್ರಹಿಸಿಕೊಳ್ಳುತ್ತದೆ. ಅದರ ಮೂಲಕ ನಿಮಗೆ ಒಂದು ಡಾಟಾ ಸಿದ್ಧವಾಗುತ್ತದೆ. ಅಂಥವರಿಗೆ ಮಾತ್ರ ಆ್ಯಡ್ ತೋರಿಸೋದ್ರ ಮೂಲಕ ನಿಮ್ಮ ಸೇವೆಯನ್ನು, ನಿಮ್ಮ ಉತ್ಪನ್ನವನ್ನು ಜನರು ಹೆಚ್ಚಿಕೊಳ್ಳುವ ಹಾಗೆ ಮಾಡಲಿಕ್ಕೆ ಸಾಧ್ಯ ಇರುತ್ತದೆ. ಇನ್ನು ಗ್ರಾಹಕರಿಂದ ಪ್ರತಿಕ್ರಿಯೆ ಪಡೆಯಲಿಕ್ಕೆ ಸಾಧ್ಯ ಆಗುತ್ತದೆ. ಕೆಲವು ಸಲ ಜನರು ಕಮೆಂಟು, ಲೈಕು, ಶೇರು ಅಥವಾ ಖರೀದಿ ಮಾಡುವ ಮೂಲಕ ನಿಮ್ಮ ಕ್ಯಾಂಪೇನ್ಗೆ ಪ್ರತಿಕ್ರಿಯೆ ನೀಡ್ತಾರೆ. ಆವಾಗ ನಿಮಗೆ ಇನ್ನೂ ಹೆಚ್ಚು ಗ್ರಾಹಕರಿಗೆ ಹತ್ತಿರವಾಗಲಿಕ್ಕೆ ಸಾಧ್ಯ ಆಗುತ್ತದೆ. ನಿರಂತರ ಕಾಂಟ್ಯಾಕ್ಟನ್ನು ಅವ್ರ ಜೊತೆಗೆ ಇಟ್ಕೊಳ್ಳಿಕ್ಕೆ ಸುಲಭವಾದ ವಿಧಾನ ಆಗುತ್ತದೆ. ಎಲ್ಲದನ್ನು ಕೂಡ ಎಕ್ಸೆಲ್ ಶೀಟ್ನಲ್ಲೇ ಮೇಂಟೈನ್ ಮಾಡಿಬಿಡ್ಬೋದು ನೀವು. ಹಾಗೆ ವಿಶ್ಲೇಷಿಸಿ ಮತ್ತು ಫಲಿತಾಂಶ ಸುಧಾರಿಸಲಿಕ್ಕೆ ಕೂಡ ಇದು ಸಹಾಯ ಮಾಡುತ್ತದೆ ಹೇಳುವಂಥದ್ದು. ಅಂದರೆ ನಿಮಗೆ ಇವತ್ತು ಒಂದಷ್ಟು ರಿಸಲ್ಟ್ ಬಂದಿದೆ, ಇದಕ್ಕಿಂತ ಹೆಚ್ಚಿನ ರಿಸಲ್ಟ್ ಬೇಕು ಅಂತಂದರೆ ಅದನ್ನು ವಿಶ್ಲೇಷಣೆ ಮಾಡಿ ಈ ರೀತಿಯ ಜನರು ಬರ್ತಾ ಇದ್ದಾರೆ, ಈ ರೀತಿಯಾದಂತಹ ಪ್ರಾಡಕ್ಟನ್ನು ನಾವು ಕೊಟ್ಟರೆ ಈ ರೀತಿಯ ಜನರಿಗೆ ಹೆಚ್ಚು ತಲುಪಿಸ್ಬೋದು ಹೇಳುವಂಥದ್ದನ್ನು ಆಲೋಚನೆ ಮಾಡಿಕೊಂಡು ಅದಕ್ಕೆ ಬೇಕಾದ ಹಾಗೆ ಕ್ಯಾಂಪೇನನ್ನು ಸೆಟಪ್ ಮಾಡೋದು, ಆಫರನ್ನು ಸೆಟಪ್ ಮಾಡೋದು, ಅಥವಾ ಯಾರಿಗೆ ಜನರಿಗೆ ತೋರಿಸಬೇಕು ಹೇಳುವಂಥದ್ದನ್ನು ಆಲೋಚನೆ ಮಾಡುವುದು, ಇದೆಲ್ಲದನ್ನು ಮಾಡಲಿಕ್ಕೆ ಡಿಜಿಟಲ್ ಮಾರ್ಕೆಟಿಂಗ್ ಅತ್ಯಂತ ಪರಿಣಾಮಕಾರಿ ಮಾಧ್ಯಮವಾಗಿ ಕೆಲಸ ಮಾಡುತ್ತದೆ ಹೇಳುವಂಥದ್ದು. ಯಾಕೆ ಡಿಜಿಟಲ್ ಮಾರ್ಕೆಟಿಂಗ್ ಅಗತ್ಯ ಇದೆ ಹೇಳುವಂಥ ಪ್ರಶ್ನೆ ಅನೇಕರಿಗಿರ್ಬೋದು. ಇಂದಿನ ಗ್ರಾಹಕರು ಹೇಗಿದ್ದಾರೆ ಅಂತಂದರೆ, ಮೊದಲು ಗೂಗಲ್ ಅಥವಾ ಸೋಷಿಯಲ್ ಮೀಡಿಯಾ ಮೂಲಕ ಮಾಹಿತಿಯನ್ನು ಫಸ್ಟ್ ಹುಡುಕ್ತಾರೆ. ಆಮೇಲೆ ಅದರ ಮೂಲಕ ಎಲ್ಲ ಡಾಟಾಗಳನ್ನು ಸಂಗ್ರಹ ಮಾಡಿ ಬೇರೆ ಬೇರೆ ಕಡೆ ಕಂಪೇರ್ ಮಾಡಿ ನಿಮ್ಮ ಮಾಹಿತಿಯನ್ನು ತಿಳಿದು ಆ ನಂತರ ನಿಮ್ಮ ಬಳಿ ಬರ್ತಾರೆ. ಹಾಗಾಗಿ ಅಲ್ಲಿ ನಿಮ್ಮ ಹಾಜರಿ ಅತ್ಯಂತ ಅಗತ್ಯ ಆಗಿರುತ್ತೆ. ನಿಮ್ಮ ಆನ್ಲೈನ್ ಪ್ರೆಸೆನ್ಸ್ ಇಲ್ಲ ಅಂತಂದರೆ ನೀವು ಎಷ್ಟು ದೊಡ್ಡ ವ್ಯವಹಾರವನ್ನು ವೃದ್ಧಿ ಮಾಡಿದರೂ ಕೂಡ ಅದು ಆನ್ಲೈನ್ ಪ್ರೆಸೆನ್ಸ್ ಇಲ್ಲ ಅಂದ ತಕ್ಷಣ ಮುಂದಿನ ದಿನಮಾನಗಳಲ್ಲೆಲ್ಲ ಹುಡುಕ್ತಕ್ಕಂಥ ಜನರಿಗೆ ನಿಮ್ಮ ಬಿಸ್ನೆಸ್ ಕಾಣಿಸದೇ ಹೋಗುವ ಸಾಧ್ಯತೆಗಳೇ ಹೆಚ್ಚಿರ್ತದೆ. ಹಾಗಾಗಿ ಆನ್ಲೈನಲ್ಲಿ ನೀವು ಎಲ್ಲ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಸಾಧ್ಯವಾದಷ್ಟು ಕಾಣಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದ್ರ ಮೂಲಕ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ ಅಂತ. ಇನ್ನು ನಿಮ್ಮ ಸ್ಪರ್ಧಿಗಳು ಈಗಾಗಲೇ ಆನ್ಲೈನಲ್ಲಿ ಇದ್ದಾರೆ, ನೀವು ಅವ್ರಿಗಿಂತ ಮುಂದಿರಬೇಕು ಅಂತಂದರೆ ಡಿಜಿಟಲ್ ಪಾದಾರ್ಪಣೆ ಅತ್ಯಂತ ಅಗತ್ಯ ಆಗಿರುತ್ತೆ. ಕನ್ನಡಿಗರಿಗೆ ಏನಾಗಿದೆ ಅಂತಂದರೆ, ಇಲ್ಲಿ ನನ್ನ ಪಕ್ಕದಲ್ಲೇ ಯಾರೋ ಒಬ್ಬ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅಂತಂದರೆ ಅವರು ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಾ ಇರ್ತಾರೆ. ಆದರೆ ಆನ್ಲೈನಲ್ಲಿ ನಮಗಿಂತ ಒಂದು ಹೆಜ್ಜೆ ಅವ್ರು ಮುಂದಿದ್ದಾರೆ ಅಂತಂದರೆ ಇನ್ನೂ ಯೋಚನೆ ಮಾಡುವಂಥ ಒಂದು ಆಲೋಚನೆಯನ್ನೇ ನಮ್ಮಲ್ಲಿನ ಅನೇಕ ಬಿಸ್ನೆಸ್ಮನ್ಗಳು ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ನನಗೆ ಈಗಾಗಲೇ ಬಿಸ್ನೆಸ್ ಬರ್ತಾ ಇದೆಯಲ್ಲ ಸಾಕು ಹೇಳುವಂಥ ಆಲೋಚನೆ ಮನಸ್ಸಿಗೆ ಬಂದ್ಬಿಟ್ಟಿದೆ. ಆದರೆ ಈಗ 5 ಲಕ್ಷ ಬಿಸ್ನೆಸ್ಸನ್ನು ನಾವು ಮಾಡ್ತಾ ಇದ್ದೇವೆ ಅಂತಂದರೆ ಅದನ್ನು 10, 15 ಲಕ್ಷಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಇದೆ ಯಾವಾಗ ಅಂತ ಕೇಳಿದರೆ, ನಾವು ಆನ್ಲೈನಲ್ಲಿ ಸಕ್ರಿಯರಾಗಿ ನಮ್ಮ ಕಾಂಪಿಟೇಟರ್ಗಳು ಈಗಾಗಲೇ ಇರತಕ್ಕಂಥ ಪ್ಲ್ಯಾಟ್ಫಾರ್ಮ್ಗಳನ್ನು ಗುರುತಿಸಿ, ಅವರು ಈಗಾಗಲೇ ರ್ಯಾಂಕ್ ಮಾಡ್ತಾ ಇರ್ತಕ್ಕಂಥ ಕೀವರ್ಡ್ಗಳನ್ನು ಗಮನಿಸಿ ಅದಕ್ಕೆ ನಾವು ರ್ಯಾಂಕ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತದೆ ಅಂತಂದರೆ ಈಗ ತೆಗೆಯುವ ಬಿಸ್ನೆಸ್ಗಿಂತ ಹೆಚ್ಚಿನ ಬಿಸ್ನೆಸ್ಸನ್ನು ನಾವು ಪಡೀಲಿಕ್ಕೆ ಸಾಧ್ಯ ಆಗುತ್ತದೆ. ಸಪೋಸ್ ನೀವೇ ಈಗ ನನ್ನ ವಿಡಿಯೋವನ್ನು ಗಮನಿಸ್ತಾ ಇದ್ದರೆ ನಾವೇ ಮಾಡಿರ್ತಕ್ಕಂತಹ ಒಂದು SEO ಬಗೆಗಿನ ಕ್ಯಾಂಪೇನನ್ನು ನೀವು ಗಮನಿಸ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತದೆ. HITECH high tech borewells ಹೇಳುವಂಥ ಒಂದು ಕೀವರ್ಡನ್ನು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರಿ ಅಂತಂದರೆ ಹೈಟೆಕ್ ಬೋರ್ವೆಲ್ಸಿಗೆ ಶ್ರೀ ಮಲ್ಲಿಕಾರ್ಜುನ ಬೋರ್ವೆಲ್ಸ್ ಮೊದಲು ಬರಬೇಕು. ಅದು ಮೊದಲು ಬಂದರೆ ಮಾತ್ರ ಆ ಕೀವರ್ಡಿಗೆ ಅದು ರ್ಯಾಂಕ್ ಆಗುತ್ತಾ ಇದೆ ಅಂತ ಅರ್ಥ. ಹಾಗಾಗುತ್ತಾ ಇದೆ ಅಂತಂದರೆ SEO success ಆಗಿದೆ ಅಂತ ಅರ್ಥ. ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್ ಸಕ್ಸಸ್ ಆಗಿದೆ ಅಂತ ಅರ್ಥ. ಆಗ ಜನರು ಹೆಚ್ಚು ಅದಕ್ಕೆ ಕ್ಲಿಕ್ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಜಾಸ್ತಿ ಕ್ಲಿಕ್ ಆಗ್ತಾ ಇದೆ ಅಂತಂದರೆ ನಿಮ್ಮ ವೆಬ್ಸೈಟನ್ನು ಹೆಚ್ಚು ಜನರು ನೋಡ್ತಾ ಇದ್ದಾರೆ ಅಂತ ಅರ್ಥ. ನೋಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಲ್ಲಿ 10% ಕನ್ವರ್ಟ್ ಆಗ್ತಾ ಇದ್ದಾರೆ ಅಂತ ಅರ್ಥ. ಕನ್ವರ್ಟ್ ಆಗ್ತಾ ಇದ್ದಾರೆ ಅಂತಂದರೆ ನಿಮ್ಗೆ ಅದರಿಂದ ಹಣ ಬರ್ತಾ ಇದೆ ಅಂತ ಅರ್ಥ. ಹಾಗಾಗಿ ಇದನ್ನು ನೀವು ಮೊದಲು ಮಾಡಬೇಕಾದಂಥ ಅಗತ್ಯತೆ ಇದೆ. ನಿಮ್ಮ ಸ್ಪರ್ಧಿಗಳು ಆ ಕೀವರ್ಡಿಗೆ ರ್ಯಾಂಕ್ ಮಾಡುವ ಮುನ್ನ ನೀವು ಅಲ್ಲಿ ಕಾಣಿಸ್ಕೊಳ್ತಾ ಇದ್ರಿ ಅಂತಂದರೆ ನಿಮ್ಮನ್ನು ಬೀಟ್ ಮಾಡಲಿಕ್ಕೆ ಅವರು 4 ಹೆಜ್ಜೆ ಹಿಂದಿರ್ತಾರೆ. ಹಿಂದಿನಿಂದ ಹೆಜ್ಜೆ ಹಾಕೊಂಡು ಬರುವ ವೇಳೆಗೆ ನೀವು ಬೇಕಾದ ಗುರಿಯನ್ನು ತಲುಪಿರಬಹುದು ಹೇಳುವಂಥದ್ದು. ಇನ್ನು ಆನ್ಲೈನ್ ಹಾಜರಿ ಆಯಿತು, ಅದರಲ್ಲಿ ರಿವ್ಯೂಗಳು ಏನಾಗ್ತಾ ಇದೆ ಹೇಳುವಂಥದ್ದು ಬಹಳ ಮುಖ್ಯ ಆಗ್ತದೆ. ನಿಮಗೆ ಎಲ್ಲವುದೂ ಹೌದು, ನೀವು ಆನ್ಲೈನಲ್ಲಿ ಪ್ರೆಸೆನ್ಸ್ ಇದೆ ಎಲ್ಲವುದೂ ಹೌದು, ಆದರೆ ಅಲ್ಲಿರ್ತಕ್ಕಂಥ ರಿವ್ಯೂಗಳು, ನಿಮ್ಮ ಬಗ್ಗೆ ಇರ್ತಕ್ಕಂಥ ಕಮೆಂಟ್ಗಳು ಕೆಟ್ಟದಾಗಿದೆ ಅಂತಂದರೆ ಸೋಷಿಯಲ್ ಎಂಗೇಜ್ಮೆಂಟು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಎಂಗೇಜ್ಮೆಂಟ್ಗಳು ಕಡಿಮೆ ಇದ್ದಾವೆ ಅಂತಂದರೆ ನಿಮ್ಮ ಬ್ರ್ಯಾಂಡ್ ಮೇಲೆ ನಂಬಿಕೆಗಳು ಕಡಿಮೆ ಆಗುತ್ತಾ ಹೋಗ್ತದೆ. ಅದಕ್ಕೇನು ಮಾಡಬೇಕು ಅಂತಂದರೆ, ಅಲ್ಲಿ ಬ್ರ್ಯಾಂಡ್ಗೆ ನಂಬಿಕೆಯನ್ನು ಬೆಳೆಸಿಕೊಳ್ಳಲಿಕ್ಕೆ ಏನು ಬೇಕಲ್ಲ, ನಿಮಗೆ ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಬೇಕೋ ಅಥವಾ ರಿವ್ಯೂಸ್ಗಳು ಬೇಕೋ, ಎಲ್ಲವುದನ್ನು ಕೂಡ ಡಿಜಿಟಲ್ ಮಾರ್ಕೆಟಿಂಗ್ ಸಂಸ್ಥೆಗಳು ಮಾಡಲಿಕ್ಕೆ ಸಿದ್ಧ ಇರ್ತವೆ. ಅವ್ರನ್ನ ಸಂಪರ್ಕ ಮಾಡಿದರೆ ನಿಮಗೆ ಸುಲಭವಾಗಿ, ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ನ ಮಾಡ್ತಾ ಇರ್ತಕ್ಕಂಥ ಯಾರು ಉದ್ಯೋಗಿಯನ್ನು ನಿಮ್ಮ ಕಂಪನಿಗೆ ನೀವು ತೆಗೆದುಕೊಂಡ್ರೆ ನೀವು ಸುಲಭವಾಗಿ ಈ ಡಿಜಿಟಲ್ ಮಾರ್ಕೆಟಿಂಗ್ನ ಟೆಕ್ನಿಕನ್ನು ಅಳವಡಿಸಿಕೊಂಡು ರಿವ್ಯೂಗಳನ್ನು ಹಾಗೂ ಸೋಷಿಯಲ್ ಮೀಡಿಯಾ ಎಂಗೇಜ್ಮೆಂಟ್ಗಳನ್ನು ಹಾಗೂ ನಿಮ್ಮ ಫಾಲೋವರ್ಸನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಸಾಧ್ಯತೆ ಇರ್ತದೆ. ಹಾಗೆ ವೆಬ್ಸೈಟ್ ಮತ್ತು ಡಿಜಿಟಲ್ ಕ್ಯಾಂಪೇನ್ಗಳ ಮೂಲಕ ನಿಮ್ಮ ವ್ಯವಹಾರದ ದಿನದ 24 ಗಂಟೆ, ವಾರದ 7 ದಿನವೂ ನಿಮ್ಮನ್ನು ನೀವು ಕಾಣಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ. ನೀವು ಒಂದೊಮ್ಮೆ ನಿಮ್ಮ ಕಂಪನಿಯ ಒಳಗಡೆ ಇಲ್ಲ ಅಂತಂದ್ರೂ ಕೂಡ ಜನರಿಗೆ ಆ ಮೆಸೇಜನ್ನು ಕಳಿಸ್ಲಿಕ್ಕೆ ಆಗ್ತದೆ. ಹಾಗೆ ಆ ಮೆಸೇಜನ್ನು ನೀವೇ ಖುದ್ದಾಗಿ ಟೈಪ್ ಮಾಡಬೇಕು ಹೇಳೋದು ಇರೋದಿಲ್ಲ. ಅಷ್ಟರ ಮಟ್ಟಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಇವತ್ತು AI ಮೂಲಕ ಕಾರ್ಯನಿರ್ವಹಿಸುವಷ್ಟು ಸಕ್ಷಮವಾಗಿದೆ ಹೇಳೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ 24 ಗಂಟೆ ನೀವಿಲ್ಲದೆ ಹೋದರೂ ನಿಮ್ಮ ವೆಬ್ಸೈಟು, ನಿಮ್ಮ SEO ಹಾಗೂ ಡಿಜಿಟಲ್ ಮಾರ್ಕೆಟಿಂಗ್ ನಿಮಗಾಗಿ ಕೆಲಸ ಮಾಡ್ತಾ ಇರುತ್ತೆ. ಯಾರೋ ಒಬ್ಬ ವ್ಯಕ್ತಿಯನ್ನು ನಿಮ್ಮ ಪರವಾಗಿ ಆನ್ಲೈನಲ್ಲಿ ನೀವು ನೇಮಿಸಿದ ಹಾಗೆ ನಿಮ್ಮ ವೆಬ್ಸೈಟು ಹಾಗೂ SEOಗಳು ಕೆಲಸ ಮಾಡ್ತಾ ಇರ್ತವೆ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ ಇವತ್ತಿನ ಅನೇಕ ಉದ್ದಿಮೆದಾರರು. ಇನ್ನು ಡಿಜಿಟಲ್ ಮಾರ್ಕೆಟಿಂಗ್ನ ಲಾಭಗಳೇನಿದೆ ಅಂತಂದರೆ, ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಫಲಿತಾಂಶ. ಇವತ್ತು TV ಆ್ಯಡನ್ನು ಒಂದು 10 ಸೆಕೆಂಡಿಗೆ ಕೊಡಬೇಕು ಅಂತಂದರೆ ಒಂದು 10,000ದಿಂದ 50,000, 1 ಲಕ್ಷದವರೆಗೂ ಚಾರ್ಜ್ ಮಾಡ್ತಕ್ಕಂಥ ಅನೇಕ TV ಚಾನಲ್ಗಳಿದ್ದಾವೆ. ಆದರೆ ಇಲ್ಲಿ ನೀವು ಅಷ್ಟು ಖರ್ಚು ಮಾಡಿದರೆ ಅಲ್ಲಿ ಏನು ರಿಸಲ್ಟ್ ಪಡಿಬೋದಲ್ಲ, ಅದಕ್ಕಿಂತ ಹೆಚ್ಚಿನ ರಿಸಲ್ಟನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತದೆ. ಯಾಕೆ ಅಂತಂದರೆ ಇಲ್ಲಿ ನಿಖರವಾದ ಟಾರ್ಗೆಟಿಂಗನ್ನು ಮಾಡಲಿಕ್ಕಾಗ್ತದೆ. ಯಾರಿಗೆ ತಲುಪಿಸಬೇಕೋ ಅಂಥವರಿಗೆ ತಲುಪಿಸ್ಲಿಕ್ಕೆ ಸಾಧ್ಯ ಆಗುತ್ತದೆ. ಹೇಗೆ ಅಂತಂದರೆ ತ್ವರಿತವಾದಂಥ ಪ್ರತಿಕ್ರಿಯೆಯನ್ನು ಪಡೆಯೋದ್ರ ಮೂಲಕ. ಅನೇಕ ಜನರು ಅಲ್ಲೇ ತಕ್ಷಣ ರಿಪ್ಲೈಯನ್ನು ಕೊಡ್ತಾರೆ, ನಮಗೆ ಇಂಥದ್ದು ಬೇಕಾಗಿದೆ ಅಂತ ಹೇಳ್ತಾರೆ. ಹಾಗೆ ನೀವು ನಿಖರವಾಗಿ ಟಾರ್ಗೆಟ್ ಮಾಡಿರೋದ್ರಿಂದ, ಅಂದರೆ ಯಾವ ಪ್ರದೇಶ ಜನರಿಗೆ ತೋರಿಸ್ಬೇಕು, ಎಷ್ಟು ಸಮಯಕ್ಕೆ ತೋರಿಸ್ಬೇಕು, ಯಾವ ಮೊಬೈಲ್ಗಳಿಗೆ ಅದು ಹೋಗಬೇಕು, ಅಥವಾ ವೈಫೈಲಿ ಇದ್ದಾಗ ಮಾತ್ರ ಅದು ತೋರಿಸ್ಬೇಕಾ, ಇದೆಲ್ಲದನ್ನು ಕೂಡ ನೀವು ಟಾರ್ಗೆಟ್ ಮಾಡಿಯೇ ಹಾಕಿರೋದ್ರಿಂದ, ಅಥವಾ ಏಜ್ ಗ್ರೂಪ್ ಆಗಿರ್ಬೋದು, ನಿಮಗೆ 20ರಿಂದ 40 ವರ್ಷದ ಒಳಗಿನ ಜನರಿಗೆ ಮಾತ್ರ ತೋರಿಸ್ಬೇಕು ಹೇಳುವಂಥ ಆಲೋಚನೆ ಏನಾದ್ರು ಇದ್ದಲ್ಲಿ ಆ ಏಜ್ ಗ್ರೂಪಿನ ಜನರಿಗೆ ಕೂಡ ಇದನ್ನು ತೋರಿಸ್ಲಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಇನ್ನು ಇದಿಷ್ಟು ಆದಮೇಲೆ ಈಗ ಪ್ರತಿಕ್ರಿಯೆನೂ ಬಂತು ಅಂತ ಅಂದರೆ ಎಲ್ಲವೂ ಆಗಿ ಕ್ಯಾಂಪೇನ್ ಆದ ಮೇಲೆ ಅಲ್ಲೇ ಕ್ಯಾಂಪೇನ್ ಆಗ್ತಾ ಇರುವಾಗಲೇ ನೀವು ಅದರ ಫಲಿತಾಂಶವನ್ನು ಮಾಪನ ಮಾಡ್ಬೋದು. ಹೇಗೆ ಅಂತಂದರೆ, ಯಾರು ಯಾವ ಕಡೆಯಿಂದ ನೋಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ನೋಡ್ತಾ ಇದ್ದಾರೆ, ಯಾವ ರೀತಿಯ ಕೀವರ್ಡನ್ನು ಸರ್ಚ್ ಮಾಡಿ ಈ ಒಂದು ಆ್ಯಡಿಗೆ ಬರ್ತಾ ಇದ್ದಾರೆ ಅವರು ಹೇಳೋದನ್ನೆಲ್ಲದನ್ನು ಕೂಡ ಈ ಡಿಜಿಟಲ್ ಮಾರ್ಕೆಟಿಂಗ್ನ ಮೂಲಕ ನೀವು ತಿಳ್ಕೊಳ್ಬೋದು ಹೇಳುವಂಥದ್ದು. ಇನ್ನು ಬ್ರ್ಯಾಂಡ್ನ ವಿಶ್ವಾಸಾರ್ಹತೆ ಹೆಚ್ಚಳ ಆಗುತ್ತೆ. ನೀವು ಗಮನಿಸ್ಕೊಳ್ಳಿ, ಇವತ್ತು ಯಾವ ಬ್ರ್ಯಾಂಡ್ ಜೋ ದಿಗ್ತಾ ಹೇ ವೋ ಬಿಕ್ತಾ ಹೇ, ಹೆಚ್ಚೆಚ್ಚು ಜನರಿಗೆ ಕಾಣಿಸ್ಕೊಳ್ತದೆಯಲ್ಲ ಅದನ್ನು ಜನರು ಕೇಳಿ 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 ಅದ್ರ ಬಗ್ಗೆ ಹೋಗಿ ವಿಚಾರಿಸ್ತಕ್ಕಂಥ ಆಲೋಚನೆಗಳನ್ನು ಇಟ್ಕೊಳ್ತಾರೆ. ನೀವು BMW ಕಾರಿನ ಬಗ್ಗೆ ಕೇಳ್ತೀರ ಹೊರತು ಯಾವುದೋ ಸಾಮಾನ್ಯ ಕಾರಿನ ಬಗ್ಗೆ ಅಷ್ಟಾಗಿ ಕುತೂಹಲಿಗರಾಗಿ ವಿಮರ್ಶೆ ಮಾಡೋದಿಲ್ಲ. ನಮಗೆ ಬ್ರ್ಯಾಂಡ್ಗಳ ಬಗ್ಗೆ ಆಸಕ್ತಿ ಹೆಚ್ಚಿರುತ್ತೆ. ಯಾಕೆ ಅಂತಂದರೆ ನಮ್ಮ ಕೈಯಲ್ಲೊಂದು ಐಫೋನ್ ಇರಬೇಕು, ನಮ್ಮ ಕೈಯಲ್ಲಿ ನಾವು ಓಡಾಡ್ಲಿಕ್ಕೊಂದು ಲ್ಯಾಂಬೋರ್ಗಿನಿ ಇರಬೇಕು ಹೇಳ್ತಕ್ಕಂಥ ಆಲೋಚನೆಗಳು ಇಟ್ಕೊಂಡಿರುವಂಥವ್ರು ಬ್ರ್ಯಾಂಡ್ ಬಗ್ಗೆ ಆಲೋಚನೆ ಮಾಡ್ತೇವೆ. ಹಾಗಾದರೆ ಅದರಿಂದ ವಿಶ್ವಾಸಾರ್ಹತೆ ಹೆಚ್ಚ ಆಗುತ್ತೆ. ಆ ರೀತಿ ವಿಶ್ವಾಸಾರ್ಹತೆ ಹೆಚ್ಚಿದ್ದಾವಾಗ ಮಾತ್ರ ನಿಮ್ಮ ಕಂಪನಿಯನ್ನು ಬ್ರ್ಯಾಂಡಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ. ಈ ಒಂದು ಬ್ರ್ಯಾಂಡನ್ನು ಮಾಡಲಿಕ್ಕೆ ಡಿಜಿಟಲ್ ಮಾರ್ಕೆಟಿಂಗ್ ಅತ್ಯಂತ ಉಪಯುಕ್ತವಾದ ಮಾಧ್ಯಮ ಅಂತ ಗುರುತಿಸಿಕೊಳ್ಳಲ್ಪಡ್ತದೆ. ಇನ್ನು ನಿಮ್ಮ ವರ್ಕರ್ಸ್ಗಳು ಕೂಡ ಲಿಂಕ್ಡ್ಇನ್ನನ್ನು ಸರ್ಚ್ ಮಾಡಿ, ನಿಮ್ಮ ಕಂಪನಿಯ ಡಾಟಾ ಹೇಗಿದೆ ಹೇಳೋದನ್ನು ಸರ್ಚ್ ಮಾಡಿ, ನಿಮ್ಮ ಕಂಪನಿಯಲ್ಲಿ ಯಾರ್ಯಾರು ವರ್ಕ್ ಮಾಡಿದ್ದಾರೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಹೇಳೋದನ್ನು ನೋಡಿಕೊಂಡೇ ನಿಮ್ಮ ಕಂಪನಿಗೆ ವರ್ಕರ್ ಆಗಿ ಸೇರಿಕೊಳ್ಳುವಂತಹ ಸಾಧ್ಯತೆಗಳು ಇವತ್ತಿನ ದಿವಸಗಳಲ್ಲಿ ಹೆಚ್ಚಿದೆ. ಅದಕ್ಕೆ ಕೂಡ ಡಿಜಿಟಲ್ ಮಾರ್ಕೆಟಿಂಗ್ ಅತ್ಯಂತ ಮುಖ್ಯವಾಗಿರ್ತದೆ. ಇನ್ನು ಸಾಂಪ್ರದಾಯಿಕ ಮಾರ್ಕೆಟಿಂಗ್ ಜೊತೆಗೆ ಹೋಲಿಕೆ ಮಾಡಿದರೆ ಸಾಂಪ್ರದಾಯಿಕ ಮಾರ್ಕೆಟಿಂಗ್ನಲ್ಲಿ ವೆಚ್ಚ ಹೆಚ್ಚಿರುತ್ತೆ, ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ವೆಚ್ಚ ಕಡಿಮೆ ಇರುತ್ತೆ. ನೀವು ಹೆಚ್ಚು ಖರ್ಚು ಮಾಡಬೇಕಾದಂಥ ಅವಶ್ಯಕತೆ ಬರೋದಿಲ್ಲ. ಅಲ್ಲಿ 50,000 ಖರ್ಚು ಮಾಡಿದರೆ ಇಲ್ಲಿ 20,000 ಸಜೆಸ್ಟ್ ಮಾಡ್ತೇವೆ ನಾವು. ಹಾಗೆ ಟಾರ್ಗೆಟಿಂಗು, ಬೇಕಾದ ವ್ಯಕ್ತಿಗೆ ಟಾರ್ಗೆಟಿಂಗನ್ನು ಮಾಡಲಿಕ್ಕೆ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಸಾಧ್ಯ ಇದೆ. ಆದರೆ ಸಾಂಪ್ರದಾಯಿಕ ಮಾರ್ಕೆಟಿಂಗ್ನಲ್ಲಿ ನೀವು ಪೇಪರ್ನಲ್ಲೋ ಅಥವಾ ಟಿವಿನಲ್ಲೋ ಆ್ಯಡ್ ಕೊಟ್ಟರೆ ಸಾಮಾನ್ಯ ಎಲ್ಲ ವರ್ಗದವರಿಗೂ, ಜನರಲ್ ಕ್ಯಾಟಗರಿಗೆ ಅದು ತಲುಪಿ ಬಿಡುತ್ತದೆ. ಎಲ್ಲರಿಗೂ ತಲುಪೋದ್ರಿಂದಾಗಿ ಇಂಥ ವ್ಯಕ್ತಿ ಯಾರು ಗ್ರಾಹಕನಿದ್ದಾನೋ ಅವನಿಗೇ ತಲುಪಿಸ್ಬೇಕು ಹೇಳುವಂಥದ್ದನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ನೀವು ಯಾವಾಗ ಸಾಧ್ಯ ಆಗುತ್ತದೆ ಅಂತ ಕೇಳಿದರೆ, ಈಗ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟನ್ನು ಮಾರಾಟ ಮಾಡೋದಾದರೆ ಯಾವುದೋ ಒಂದು ಕ್ರಿಕೆಟಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ಅಲ್ಲಿ ಸ್ಪೋರ್ಟ್ಸ್ ಇಕ್ವಿಪ್ಮೆಂಟ್ ಮಾರಾಟ ಆಗುವ ಸಾಧ್ಯತೆ ಇದ್ದಿತು. ಆದರೆ ಅದು ಬ್ರ್ಯಾಂಡ್ ನೇಮ್ ಬಿಲ್ಡ್ ಆದೀತೆ ಹೊರತು ನಿಮ್ಮನ್ನು ಡೈರೆಕ್ಟ್ ಸಂಪರ್ಕ ಮಾಡಲಿಕ್ಕೆ ಅದು ಯಾವುದೇ ಮಾಧ್ಯಮ ಇರೋದಿಲ್ಲ. ಡೈರೆಕ್ಟಾಗಿ ಸಂಪರ್ಕ ಮಾಡಬೇಕು ಅಂತಂದರೆ ಡಿಜಿಟಲ್ ಮಾರ್ಕೆಟಿಂಗ್ ಅತ್ಯುತ್ತಮ ಮಾಧ್ಯಮ ಆಗಿರ್ತದೆ ಹೇಳುವಂಥದ್ದು. ನೀವು ಆ್ಯಡ್ಸ್ ನೋಡ್ತಾರೆ, ಅಲ್ಲೇ ರಿಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಇರ್ತದೆ, ಅಲ್ಲೇ ಒಂದು ಕಾಂಟ್ಯಾಕ್ಟ್ ಅಸ್ ಬಟನನ್ನು ಒತ್ತಾರೆ, ಅಲ್ಲಿ ರಿಪ್ಲೈ ಮಾಡಿ ನಿಮ್ಮಿಂದ ಉತ್ತರವನ್ನು ನಿರೀಕ್ಷೆ ಮಾಡ್ತಾರೆ ಹೇಳುವಂಥದ್ದು. ಇನ್ನು ಅಳೆಯುವಿಕೆ, ಇಲ್ಲಿ ನೀವು ಟಿವಿಯಲ್ಲೇ ಜಾಹೀರಾತು ತೋರಿಸಿದರೆ ಅಥವಾ ಪೇಪರ್ನಲ್ಲಿ ಜಾಹೀರಾತು ತೋರಿಸಿದರೆ ಇಷ್ಟು ಜನರಿಗೆ ತಲುಪಿದೆ ಹೇಳೋದನ್ನು ತಿಳ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಆದರೆ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಇಷ್ಟು ಜನರಿಗೆ ಇಂಥವರಿಗೆ ಇಂಥ ಸಮಯದಲ್ಲೇ ತಲುಪಿದೆ ಹೇಳೋದನ್ನು ತಿಳ್ಕೊಳ್ಳಿಕ್ಕೆ ಭಾಳ ಸುಲಭ ಆಗಿರ್ತದೆ. ಇನ್ನು ವ್ಯಾಪ್ತಿ, ಇದು ಹೇಗೆ ಅಂತಂದರೆ ನೀವು ಒಂದು ಏರಿಯಾಗೆ ಪೇಪರ್ ಹಂಚ್ತೀರಲ್ಲ, ಹಾಗೆ ಪೇಪರ್ ಹಂಚಿದರೆ ಆ ಏರಿಯಾಗೆ ಮಾತ್ರ ಸೀಮಿತ ಆಗಿರುತ್ತೆ. ಆದರೆ ನಾವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಯಾವುದ್ರಲ್ಲಿ ಅಂತ ಕೇಳಿದರೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡೋದ್ರ ಮುಖಾಂತರ. ಹಾಗಾಗಿ ಜಾಗತಿಕವಾಗಿ ಎಲ್ಲಿ ತಲುಪಬೇಕು ಅಂತ ನೀವು ಟಾರ್ಗೆಟ್ ಮಾಡ್ತೀರಿ ಅಂತಂದರೆ ಆ ಒಂದು ಭಾಗಕ್ಕೆ ನಾವು ಟಾರ್ಗೆಟ್ ಮಾಡಿ ಒಂದಷ್ಟು ಆ್ಯಡ್ಸನ್ನ ರನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಅಥವಾ SEO ಮಾಡೋದು ಕೂಡ ಹಾಗೆಯೇ ಮಾಡಲಿಕ್ಕೆ ಸಾಧ್ಯ ಇರ್ತದೆ ಹೇಳುವಂಥದ್ದು. ಇನ್ನು ಡಿಜಿಟಲ್ ಮಾರ್ಕೆಟಿಂಗ್ನ ಫಲಿತಾಂಶ ಅಳೆಯುವ ಉಪಕರಣಗಳು ಯಾವುದಿದೆ ಅಂತ ಕೇಳಿದರೆ ಗೂಗಲ್ ಅನಾಲಿಟಿಕ್ಸ್ ಅಂತ ಇದೆ. ಗೂಗಲ್ನಿಂದ ಬರ್ತಕ್ಕಂಥ ಫ್ರೀ ಆಗಿರ್ತಕ್ಕಂಥ ಸಾಫ್ಟ್ವೇರು ವೆಬ್ಸೈಟ್ನ ಟ್ರಾಫಿಕ್ ಮತ್ತು ಬಳಕೆದಾರರ ವರ್ತನೆ ವಿಶ್ಲೇಷಣೆ ಮಾಡಲಿಕ್ಕೆ ಇದರಿಂದ ಸಾಧ್ಯ ಆಗುತ್ತದೆ. ಹಾಗೆ ಮೆಟಾ ಬಿಸ್ನೆಸ್ ಸೂಟು ಅಂದರೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ಆ್ಯಡ್ಸನ್ನು ರನ್ ಮಾಡೋದ್ರ ಮುಖಾಂತರ ನಾವು ಕ್ಯಾಂಪೇನ್ನ ಫಲಿತಾಂಶವನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತದೆ. ಆ ಫಲಿತಾಂಶದ ಮುಖಾಂತರ ನಾವು ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೂ ಸಾಧ್ಯ ಆಗುತ್ತದೆ ಹೇಳುವಂಥದ್ದು. ಹಾಗೆ SEOನ ಕಾರ್ಯಕ್ಷಮತೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಬೇಕಾಗಿ ಸೇಮ್ ರಶ್ ಮತ್ತು RFs ಹೇಳುವಂಥ ಎರಡು ಟೂಲ್ಗಳಿದ್ದಾವೆ. ಎರಡೂ ಬಹಳಷ್ಟು ಕಾಸ್ಟ್ಲಿ ಟೂಲ್ಗಳು. ಇದಕ್ಕೆಲ್ಲ ನಾನು ಏನು ಸಜೆಸ್ಟ್ ಮಾಡ್ತೇನೆ ಅಂತಂದರೆ, ಈಗ ಮೇಲ್ ಚಿಂಪ್ ಅಂತ ಇದೆ, ಅದು ಇಮೇಲ್ ಕ್ಯಾಂಪೇನ್ ಮಾಡ್ತಕ್ಕಂಥ ಒಂದಷ್ಟು ಸಾಫ್ಟ್ವೇರ್ಗಳು. ನಾನು ಹೇಳೋದು ಏನು ಅಂತಂದರೆ, ಯಾವುದೇ ಒಂದು ಡಿಜಿಟಲ್ ಮಾರ್ಕೆಟಿಂಗನ್ನು ಮಾಡಬೇಕು ಅಂದ ತಕ್ಷಣ ನೀವು ಯಾವುದೋ ಒಂದು ಕಂಪನಿಯಾಗಿ ಯೋಚನೆ ಮಾಡಿದರೆ ನಿಮ್ಮಲ್ಲಿ ಈಗಾಗಲೇ ಸಾಕಷ್ಟು ಬಂಡವಾಳ ಇದೆ ಅಂತಂದ್ರೆ ಮಾತ್ರ ನೀವು ದೊಡ್ಡ ಡಿಜಿಟಲ್ ಮಾರ್ಕೆಟರ್ಸು ಅವರನ್ನು ಸಂಪರ್ಕ ಮಾಡಿ ಅಲ್ಲಿ ನೀವು ಸೇವೆಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತದೆ. ಅಲ್ಲಿ 1 ಲಕ್ಷದ ಮಿನಿಮಮ್ ಬಜೆಟ್ ಇರಬೇಕು ಹೇಳುವುದರಿಂದ ಹಿಡಿದು ಅನೇಕ ಪ್ರಾಬ್ಲಮ್ಗಳು ನಿಮಗೆ ಎದುರಾಗ್ಲಿಕ್ಕೆ ಇರ್ತದೆ. ನಿಮ್ಮ ಕಂಪನಿ ದೊಡ್ಡದಾಗಿದೆ ಅಂತಂದರೆ ಒಬ್ಬ ಡಿಜಿಟಲ್ ಮಾರ್ಕೆಟರನ್ನೇ ಹೈರ್ ಮಾಡಿಕೊಂಡು ಎಲ್ಲದನ್ನು ಮಾಡ್ಕೊಳ್ಬೋದು. ಆದರೆ ಅವನ ಸ್ಕಿಲ್ ಲೆವೆಲ್ ಹೇಗಿದೆ ಹೇಳೋದನ್ನ ಪರೀಕ್ಷೆ ಮಾಡಲಿಕ್ಕೆ ನಿಮ್ಮ ಹತ್ರ ಸೀಮಿತವಾದ ಸಾಧನಗಳಿರ್ತವೆ. ಆದರೆ ಅದೇ ಡಿಜಿಟಲ್ ಮಾರ್ಕೆಟಿಂಗ್ ಕಂಪನಿ ಒಂದಕ್ಕೆ ಅದನ್ನು ವಹಿಸಿದಿರಿ ಅಂತಂದರೆ, ಸಪೋಸ್ ನೀವು ಒಬ್ಬ ಡಿಜಿಟಲ್ ಮಾರ್ಕೆಟರಿಗೆ 25,000 ಸ್ಯಾಲ್ರಿ ಕೊಡಬೇಕು ಅಂತಂದರೆ, ಇಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಮಾಡಲಿಕ್ಕೆ ಬೇಕಾಗಿ ಒಂದು ಕಂಪನಿಗೆ ನೀವು 15,000 ರಿಂದ 20,000 ಪೇ ಮಾಡಿದರೆ ಎಕ್ಸ್ಪರ್ಟ್ಗಳ ಟೀಮೇ ಅಲ್ಲಿ ಇರುತ್ತೆ. ಅವರು ಎಲ್ಲ ಸೇರಿ ನಿಮಗೆ ಬೇಕಾದ ಡಿಸೈರ್ಡ್ ರಿಸಲ್ಟನ್ನು ಕೊಡಲಿಕ್ಕೆ ಅತ್ಯಂತ ಸಕ್ಷಮರಾಗಿರ್ತಾರೆ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಅದು ನಿಮಗೆ ಬಿಟ್ಟು ವಿಚಾರ, ನೀವು ಯಾರನ್ನು ಸೆಲೆಕ್ಟ್ ಮಾಡ್ಕೊಳ್ತೀರಿ, ಯಾರನ್ನ ಬಿಡ್ತೀರಿ ಹೇಳುವಂಥದ್ದೆಲ್ಲವೂ ಕೂಡ ನಿಮಗೆ ಬಿಟ್ಟು ವಿಚಾರ. ಆದರೆ ಇನ್ ಪರ್ಸನ್ ಹೋಗುವಾಗ, ಅಂದರೆ ಯಾವುದೋ ಒಬ್ಬ ವ್ಯಕ್ತಿಯ ಮೇಲೆ ಡಿಪೆಂಡೆಂಟ್ ಆಗಿ ನಿಮ್ಮ ಬಿಸ್ನೆಸ್ ಹೋಗುತ್ತೆ ಅಂತನ್ನುವಾಗ, ಡಿಜಿಟಲ್ ಮಾರ್ಕೆಟರ್ಗಿಂತ ಹೆಚ್ಚಾಗಿ ಡಿಜಿಟಲ್ ಮಾರ್ಕೆಟಿಂಗ್ ಕಂಪನಿಗಳ ಮೇಲೆ ನೀವು ಅವಲಂಬಿತರಾದಲ್ಲಿ ನಿಮ್ಮ ರಿಸಲ್ಟು ಹೆಚ್ಚಾಗುವಂಥ ಸಾಧ್ಯತೆಗಳು ಹೆಚ್ಚಳವಾಗುತ್ತದೆ ಹೇಳುವಂಥದ್ದನ್ನು ನಾವು ಗಮನಿಸ್ಕೊಂಡು ಬರಬೇಕು. ಯಾಕೆ ಅಂತ ಕೇಳಿದರೆ ಇನ್ನೊಂದು ವಿಚಾರ, ಈಗ ಸೇಮ್ ರಶ್ ಆಗಿರ್ಬೋದು, RFs ಆಗಿರ್ಬೋದು, ಒಂದು ಕಂಪನಿಗೆ ಬೇಕಾಗಿ ತೆಗೆದುಕೊಳ್ಳೋದು ಅತ್ಯಂತ ದುಬಾರಿಯಾದಂಥ ವೆಚ್ಚವನ್ನು ಭರಿಸುವಂಥದ್ದು. ಹಾಗಾಗಿಯೇ ಸೇಮ್ ರಶ್ಶು RFಸನ್ನು ಪಡೆದಿರ್ತಕ್ಕಂಥ ಕಂಪನಿಗಳೇ ಇರ್ತವೆ. ಹಾಗೆ ಅವರು ಅನೇಕ ಬಿಸ್ನೆಸ್ಗಳನ್ನು ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ನಿಮ್ಮದೊಂದು ಬಿಸ್ನೆಸ್ಸನ್ನು ಅದಕ್ಕೆ ಸೇರಿಸಿ ಅದರ ಮೂಲಕ ಟ್ರ್ಯಾಕ್ ಮಾಡೋದು ಅವರಿಗೆ ಸುಲಭ ಸಾಧ್ಯವಾಗ್ತದೆ. ಹಾಗಾಗಿ SEO ಎಲ್ಲ ಮಾಡಲಿಕ್ಕೆ ಸುಲಭ ಆಗ್ತದೆ. ಹಾಗಾಗಿ ಕಂಪ್ನಿಗಳಿಗೆ ಕೊಡೋದು ಒಳ್ಳೆಯದು ಅಂತ ನಾನು ಹೇಳ್ತಾ ಇರುವಂಥದ್ದು. ಇದು ನನ್ನ ಸಜೆಷನ್ ಅಷ್ಟೇ. ನಿಮಗೆ ಬೇಕಾದರೆ ನೀವು ಡಿಜಿಟಲ್ ಮಾರ್ಕೆಟರ್ನ ಕೂಡ ಇಟ್ಟುಕೊಂಡು ಮುಂದಿನ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ಬೋದು ಹೇಳುವಂಥದ್ದು. ಇದಿಷ್ಟು ನನ್ನ ಕಡೆಯಿಂದ ಹೇಳಲಿಕ್ಕಿರುವಂಥದ್ದು. ಹಾಗಾಗಿ ಅತ್ಯಂತ ಅಗತ್ಯವಾಗಿರ್ತಕ್ಕಂಥ ಡಿಜಿಟಲ್ ಮಾರ್ಕೆಟಿಂಗ್ ತಂತ್ರಜ್ಞಾನವನ್ನು ನಿಮ್ಮ ಬಿಸ್ನೆಸ್ನಲ್ಲಿ ಅಳವಡಿಸಿಕೊಳ್ಳಿ. ಏನಾದರೂ ಗೊತ್ತಾಗಲಿಲ್ಲ, ಇನ್ನೂ ಹೆಚ್ಚಿನದನ್ನು ಏನು ಮಾಡ್ಬೋದು ಹೇಳುವಂಥ ಆಲೋಚನೆ ಏನಾದರೂ ಇದೆ ಅಂತಂದರೆ ಖಂಡಿತವಾಗಿ ಇಲ್ಲಿ ಕೆಳಗೆ ಕಾಣಿಸ್ತಾ ಇದೆ ನನ್ನ ನಂಬರು, ಆ ನಂಬರಿಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಹಾಕಿ ಏನನ್ನು ಮಾಡ್ಬೋದು ನಮ್ಮ ಕಂಪನಿಯನ್ನು ಬೆಳೆಸಲಿಕ್ಕೆ ಹೇಳುವಂಥದ್ದಾಗಿ ನಾನು ಖಂಡಿತವಾಗಿ ರಿಪ್ಲೈ ಮಾಡ್ತೇನೆ ನನ್ನ ಫ್ರೀ ಅವಧಿಯಲ್ಲಿ. ಖಂಡಿತವಾಗಿ ಒಂದು ಹೊಸ ಬಿಸ್ನೆಸ್ಸನ್ನು, ಹೊಸ ಉದ್ದಿಮೆಯನ್ನು ನಾವು ಕನ್ನಡಿಗರು ಕಟ್ಟಿಕೊಳ್ಳುವಲ್ಲಿ ಅಥವಾ ಇತರರಿಗೆ ಒಂದು ಭವಿಷ್ಯವನ್ನು ರೂಪಿಸುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಅಂತಂದರೆ ಒಂದು ಡಿಜಿಟಲ್ ಮಾರ್ಕೆಟಿಂಗಿನ ತಂತ್ರಜ್ಞಾನವನ್ನು ಬಳಸಿಕೊಂಡು, ಇವತ್ತಿನ AI ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಉತ್ತಮವಾಗಿ ಬೆಳೆಯುವಂಥ ಒಂದು ಆಲೋಚನೆಯನ್ನು ನಾವೆಲ್ಲ ಬೆಳೆಸ್ಕೊಳ್ಳೋಣ. ಇನ್ನು ಮುಂದೆ ಡಿಜಿಟಲ್ ಮಾರ್ಕೆಟಿಂಗನ್ನು ನಮ್ಮ ಬಿಸ್ನೆಸ್ಸಲ್ಲಿ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ, ಹೆಚ್ಚಿನ ವಿಡಿಯೋಗಾಗಿ ನಮ್ಮ Kalahamsa Infotech ಪ್ರೈವೇಟ್ ಲಿಮಿಟೆಡ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.